ನಮಸ್ಕಾರ ಸ್ನೇಹಿತರೆ, ಇದು ನಿನ್ನೆ ಕಂಪ್ಲೀಟ್ ವ್ಲಾಗ್ ಆಗಿರುತ್ತೆ. ನಿನ್ನೆ ಇಡ್ಲಿ ಸಾಂಬಾರ್ ಮಾಡಿದ್ದೆ ಟಿಫನ್ಗೆ. ಇಡ್ಲಿ ಹಿಟ್ಟು ಹಾಕೋದು ಲಾಸ್ಟ್ ವೀಡಿಯೋಲಿ ನಾನು ತೋರಿಸಿದ್ದೆ. ಸೊ ಎಲ್ಲ ಫರ್ಮೆಂಟ್ ಆಗಿ ರೆಡಿ ಆಗಿದೆ. ಸಾಂಬಾರ್ ಮಾಡ್ಕೊಂಡು ಬಿಡೋಣ ಕ್ವಿಕ್ಕಾಗಿ. ಇಲ್ಲಿ ಕುಕ್ಕರ್ ಒಂದರಲ್ಲಿ ನಾನು ಹೆಚ್ಕೊಂಡಿರೋಂಥ ಕ್ಯಾರೆಟು, ಬೀನ್ಸು, ನೋಲ್ ಕೋಲ್ ಹಾಕಿದ್ದೀನಿ. ನಿಮಗೆ ಯಾವ ವೆಜಿಟೇಬಲ್ಸ್ ಇಷ್ಟ ಇದ್ದರೆ ಅದು ಹಾಕ್ಕೋಬೋದು. ನುಗ್ಗೆಕಾಯಿ ಹಾಕಿದ್ರು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ತೊಳ್ಕೊಂಡಿರೋಂಥ ತೊಗರಿಬೇಳೆ ಒಂದು ಒಂದು ಕಪ್ ಅಷ್ಟು ಹಾಕಿದ್ದೀನಿ. ತೊಗರಿಬೇಳೆ ಜಾಸ್ತಿ ಇದ್ದರೆ ಇಡ್ಲಿ ಸಾಂಬಾರ್ಗೆ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಅಡುಗೆ ಸೋಡಾ ಹಾಕ್ತಾ ಇದ್ದೀನಿ. ಸೋಡಾ ಸ್ಕಿಪ್ ಮಾಡ್ಬೋದು. ನನಗೆ ಸಾಂಬಾರು ಒಂಥರ ಕ್ರೀಮಿ ಇದ್ದರೆ ಇಷ್ಟ ಆಗುತ್ತೆ, ಸೊ ಸೋಡಾ ಹಾಕ್ತಾ ಇದ್ದೀನಿ. ಇದಕ್ಕೆ ಮುಳುಗೋಷ್ಟು ನೀರು ಹಾಕಿ ಸಣ್ಣದಾಗಿರುವಂಥ ಈರುಳ್ಳಿನ ಸಿಪ್ಪೆ ಬಿಡಿಸಿ ಅದು ಒಂದಷ್ಟು ಹಾಕ್ತಾ ಇದ್ದೀನಿ. ನಿಮಗೆ ಸಣ್ಣ ಈರುಳ್ಳಿ ಇಲ್ಲದೆ ಇದ್ದರೆ ದೊಡ್ಡ ಈರುಳ್ಳಿನೇ ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡು ಹಾಕ್ಬೋದು. ಸಾಂಬಾರ್ಗೆ ಯೂಶಲಿ ಈ ಈರುಳ್ಳಿ ಟೇಸ್ಟ್ ಎನ್ಹ್ಯಾನ್ಸ್ ಮಾಡುತ್ತೆ. ಮತ್ತೊಂದು ದೊಡ್ಡ ಟೊಮೆಟೊನ ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡು ಹಾಕಿ ಎರಡು ವಿಜಿಲಷ್ಟು ಮೆತ್ತಗೆ ಬೇಯಿಸ್ಕೋಬೇಕು. ಇಲ್ಲಿ ಮಸಾಲ ಪೇಸ್ಟ್ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಫ್ರೆಶ್ ಆಗಿ. ಇದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀನಿ ಅಂತ ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸೊ ಬೆಂದಿರೋಂಥ ತರಕಾರಿ ಮತ್ತು ಬೇಳೆ ಮಿಶ್ರಣಕ್ಕೆ ನಾವು ಪ್ರಿಪೇರ್ ಮಾಡ್ಕೊಂಡಿರೋಂಥ ಪೇಸ್ಟ್ ಹಾಕಿ, ನೀರು ಹಾಕಿ, ಸ್ವಲ್ಪ ಹುಳಿ ಅಂದರೆ ಹುಣಸೆಹಣ್ಣು ರಸ ಹಾಕಿ, ಒಗ್ಗರಣೆ ಸಾಸಿವೆ ಹಾಕಿ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದನ್ನು ಸಿಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಸಹ ಇದಕ್ಕೆ ಸೇರಿಸ್ಬೇಕು. ಸೊ ಚೆನ್ನಾಗಿ ಕುದ್ರೆ ನಮಗೆ ಸಾಂಬಾರು ರೆಡಿ ಆಗುತ್ತೆ. ಇಡ್ಲಿ ಮೇಲೆ ಹಾಕ್ಕೊಂಡು ತಿನ್ನೋಕ್ಕೆ ಬಹಳ ರುಚಿಯಾಗಿರುತ್ತೆ. ಸೊ ಸಾಂಬಾರು ಕುದೀತಾ ಇರಲಿ, ಈ ಕಡೆಗೆ ಇಡ್ಲಿ ಇಟ್ಕೊಂಡ್ಬಿಡ್ತೀನಿ. ಇಡ್ಲಿ ಪಾತ್ರೆಗೆ ನಾನು ಸ್ವಲ್ಪ ನೀರು ಹಾಕಿ ಇಡ್ಲಿಗಳನ್ನ ಪ್ಲೇಟ್ ಗ್ರೀಸ್ ಮಾಡಿ ಅದರಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಯೂಶಲಿ ನಾನು ಚಿಕ್ಕ ಇಡ್ಲಿ ಸ್ಟ್ಯಾಂಡ್ ಬಳಸ್ತೀನಿ. ಈಗ ಮನೆಯಲ್ಲಿ ಎಲ್ಲ ಮಕ್ಕಳಿರೋದ್ರಿಂದ ಇಡ್ಲಿ ಜಾಸ್ತಿ ಬೇಕಲ್ವ, ಅದಕ್ಕೆ ದೊಡ್ಡ ಸ್ಟ್ಯಾಂಡ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಈ ಥರ ಜಾಸ್ತಿ ಜನ ಇದ್ದರೆ ಪಾತ್ರೆಗಳು ದೊಡ್ಡ ದೊಡ್ಡ ಯೂಸ್ ಮಾಡೋದು ಎಲ್ಲ ಇರುತ್ತಲ್ವ. ಸೊ ನಾನು two three types of idli stands ಮನೆಯಲ್ಲಿ ಇಟ್ಕೊಂಡಿರ್ತೀನಿ. ಸೊ ಇದರಲ್ಲಿ ಇಡ್ಲಿಗಳಿಟ್ಟು ಇದನ್ನು ಸಹ ಮುಚ್ಚಳ ಮುಚ್ಚಿ ಹದಿನೈದು ನಿಮಿಷದ ಕಾಲ ಸ್ಟೀಮ್ ಮಾಡ್ಕೊತಾ ಇದ್ದೀನಿ. ಯೂಶಲಿ ಕುಕ್ಕರಲ್ಲಿ ಮಾಡೋದಕ್ಕಿಂತ ಇದು ಈಸಿ ಅನಿಸುತ್ತೆ ನನಗೆ. ಸೊ ತುಂಬ ಜನ ಇದ್ದಾಗ, ತುಂಬ ಕ್ವಾಂಟಿಟಿ ಬೇಕಾದಾಗ ಈ ಥರ ಯೂಸ್ ಮಾಡ್ತೀನಿ. ಸೊ ವಡೆನ ನಾನು ಈಚೆ ಹೋಟೆಲಿಂದ ತರಿಸ್ಬಿಟ್ಟೆ, ಲೇಟಾಗಿದ್ದಕ್ಕೆ ಮಾಡೋಕ್ಕಾಗಲಿಲ್ಲ. ಸಾಂಬಾರು, ಚಟ್ನಿ ಮತ್ತು ಇಡ್ಲಿನ ಮನೆಯಲ್ಲೇ ಮಾಡಿದ್ದೆ. ಸೊ ಮಕ್ಕಳಿಗೆಲ್ಲ ಸರ್ವ್ ಮಾಡಿದೆ, ಅವರು ಮಾತಾಡಿಕೊಂಡು ಇಡ್ಲಿ ಸಾಂಬಾರು ವಡೆನ ಎಂಜಾಯ್ ಮಾಡಿದ್ರು. ನನಗೆ ಇಡ್ಲಿ ಸಾಂಬಾರು ಮಾಡಿದಾಗ ಇಡ್ಲಿ ಮೇಲೆ ಈ ಥರ ಸಾಂಬಾರು ಡಿಪ್ ಹಾಕ್ಕೊಂಡು ತಿನ್ನೋಕ್ಕೆ ಇಷ್ಟ. ಸೊ ನಂದು ಇದು ಬ್ರೇಕ್ಫಾಸ್ಟ್ ಪ್ಲೇಟ್ ಆಗಿತ್ತು. ಎಲ್ಲರೂ ತಿಂದ್ಬಿಟ್ಟು ಮಾತಾಡ್ಕೊತಾ ಇದ್ರು. ಆ್ಯಂಡ್ ಹನ್ನೊಂದೂವರೆ ಹನ್ನೆರಡು ಗಂಟೆ ಮಧ್ಯಾಹ್ನದೊತ್ತು ನಾನು ಅವ್ರಿಗೆ ಈ ಥರ ಕಡಿ ಪತ್ತ ಮಜ್ಜಿಗೆ ಮಾಡಿಕೊಟ್ಟೆ. ಅಂದರೆ ಕರಿಬೇವು ಯೂಸ್ ಮಾಡಿ ಒಂಥರ ನೀರು ಮಜ್ಜಿಗೆ. ಒಂದು ಮಿಕ್ಸಿ ಜಾರ್ಗೆ ಒಂದಷ್ಟು ಕರಿಬೇವು ಹಾಕ್ಕೊಂಡು ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಂಡು ಗಟ್ಟಿ ಮೊಸರು ಹಾಕ್ಕೋಬೇಕು. ಇದಕ್ಕೆ ಟೇಸ್ಟ್ ಸ್ಪೆಷಲ್ ಆಗಿರುವಂಥದ್ದು ಜೀರಾ ಪುಡಿ. ಸೊ ಜೀರಾ ಪುಡಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ಅದೊಂದು ಅರ್ಧ ಚಮಚದಷ್ಟು ಹಾಕಿ ಸ್ವಲ್ಪ ಐಸ್ ಕ್ಯೂಬ್ಸು ಮತ್ತು ನೀರು ಹಾಕಿ ನುಣ್ಣಗೆ ಬ್ಲೆಂಡ್ ಮಾಡಿದ್ರೆ ನಮಗೆ ಕರಿ ಲೀವ್ಸ್ ಬಟರ್ ಮಿಲ್ಕ್ ರೆಡಿ ಆಗುತ್ತೆ. ಕೂದಲು ಉದುರ್ತಾ ಇರುತ್ತಲ್ಲ, ಅಂಥ ಪ್ರಾಬ್ಲಮ್ ಇರೋರು ಇಂಥ ಬಟರ್ ಮಿಲ್ಕ್ ಕುಡಿದ್ರೆ ಕೂದಲು ಉದುರೋ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ಸೊ ಕರಿ ಲೀವ್ಸು ಮೈಗೆ ತುಂಬ ಒಳ್ಳೆಯದು, ಐರನ್ ರಿಚ್ಚು. ಸೊ ಆದಷ್ಟು ಈ ಥರ ಮಜ್ಜಿಗೆಗಳನ್ನ, ರೆಸಿಪೀಸ್ನ ಟ್ರೈ ಮಾಡಿ. ಮಕ್ಕಳು ಯಾವ್ದು ಅಡುಗೆಯಲ್ಲೂ ಕರಿ ಲೀವ್ಸ್ನ ತಿನ್ನೋದೇ ನಾನು ನೋಡಿಲ್ಲ, ಆರಿಸ್ಬಿಟ್ಟು ತಿಂತಾರೆ. ಬಟ್ ನಿನ್ನೆ ಬಟರ್ ಮಿಲ್ಕ್ ಕುಡಿದ್ಮೇಲೆ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಂತ ಕೇಳಿ ಕೇಳಿ ಕುಡಿದ್ರು. ನನಗೆ ತುಂಬ ಖುಷಿ ಆಯಿತು. ಆ ಥರ ಆದರೂ ಕರಿ ಲೀವ್ಸ್ ಅವ್ರ ಮೈಗೆ ಸೇರುತ್ತೆ ಅಂತ. ಸೊ ರೆಡಿ ಆಯಿತು. ಇದಕ್ಕೆ ಒಗ್ಗರಣೆ ಮಾಡ್ಕೊಂಡಿರೋಂಥ ಸಾಸಿವೆ ಸ್ವಲ್ಪ ಹಾಕಿದ್ರೆ ರೆಡಿ ಆಗುತ್ತೆ. ಬೇಕಾದರೆ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಸಹ ನೀವು ಹಾಕ್ಕೋಬೋದು. ನಾನು ಮಜ್ಜಿಗೆಗೆ ಸ್ವಲ್ಪ ಶುಂಠಿ ಕೂಡ ಹಾಕಿದ್ದೀನಿ. ನಾನಿಲ್ಲಿ ಮಡಕೆ ನೀರು ಯೂಸ್ ಮಾಡಿದ್ದೀನಿ. ಅದಕ್ಕೆ ಒಂದು ಮೂರು ನಾಲ್ಕು ಐಸ್ ಕ್ಯೂಬ್ಸ್ ಹಾಕಿದೆ. ಬೇಕಾದರೆ ನೀವು ಚಿಲ್ಡ್ ವಾಟರ್ ಯೂಸ್ ಮಾಡ್ಬೋದು, ಫ್ರಿಜ್ಜಿನ ವಾಟರ್, ಅಥವಾ ತುಂಬ ಐಸ್ ಕ್ಯೂಬ್ಸ್ ಹಾಕಿನೂ ಸರ್ವ್ ಮಾಡ್ಬೋದು. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ಈ ಮಜ್ಜಿಗೆನ ಕುಡಿದ್ರು. ನನಗೂ ಖುಷಿ ಆಯಿತು. ಹೆಲ್ದಿ ಡ್ರಿಂಕ್ ಆಗಿರೋದ್ರಿಂದ ಎರಡನೇ ಸಲ ಕೊಡೋಕ್ಕೂ ನನಗೆ ಒಂಥರ ಖುಷಿನೇ ಆಯಿತು. ಎಲ್ಲ ಪರ್ಫೆಕ್ಟಾಗಿತ್ತು. ನೀವು ಬೇಕಾದರೆ ಗ್ರೀನ್ ಚಿಲ್ಲಿ ಕೂಡ ಆ್ಯಡ್ ಮಾಡಿಕೊಂಡ್ರೆ ಇನ್ನು ಸ್ವಲ್ಪ ಟೇಸ್ಟು ಕಿಕ್ ಕೊಡುತ್ತೆ. ಬಟ್ ಮಕ್ಕಳಿಗೆ ಕುಡಿಯೋಕ್ಕೆ ಕೊಟ್ಟಿರೋದ್ರಿಂದ ನಾನು ಗ್ರೀನ್ ಚಿಲ್ಲಿನ ಸ್ಕಿಪ್ ಮಾಡಿದೆ. ತಣ್ಣಗೆ ಸಮ್ಮರಲ್ಲಿ ಬೆಸ್ಟ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಹೆಲ್ತ್ಗೆ ಹೆಲ್ತು ಸೇರುತ್ತೆ, ಬಾಡಿ ಹೈಡ್ರೇಟ್ ಆದಂಗೂ ಇರುತ್ತೆ. ಸೊ ಚಿಯರ್ಸ್ ಮಾಡಿಕೊಂಡು ಮಧ್ಯಾಹ್ನದ ವೇಳೆ ಈ ಥರ ಕರಿ ಲೀವ್ಸ್ ಬಟರ್ ಮಿಲ್ಕ್ನ ಕುಡ್ಕೊಂಡು ನಾವು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಸೊ ಬೆಳಗ್ಗೆ ಟಿಫನ್ ಹೆವಿ ಆಗಿತ್ತು, ಇಡ್ಲಿ ಸಾಂಬಾರ್ ವಡೆ. ಅದಕ್ಕೆ ಲಂಚ್ ಸಿಂಪಲಾಗಿ ಮಾಡೋಣ ಅಂತ ಬರೀ ಅನ್ನಕ್ಕೆ ಇಟ್ಟಿದ್ದೀನಿ. ಫ್ರಿಜ್ಜಲ್ಲಿ ನೋಡಿದ್ರೆ ಮಾವಿನಕಾಯಿ ಕಾಣಿಸ್ತು. ಸೊ ಮಾವಿನಕಾಯಿ ಅನ್ನ ಸ್ವಲ್ಪ ಕರ್ಡ್ ರೈಸ್ ಸ್ವಲ್ಪ ಮಾಡ್ಕೊಂಡು ಬಿಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಇಲ್ಲಿ ಮಾವಿನಕಾಯಿ ತುರ್ದ್ಕೊಂಡೆಲ್ಲ ಆಗಿದೆ. ಮಾವಿನಕಾಯಿ ಸ್ವಲ್ಪ ಹುಳಿ ಇತ್ತು, ಅದಕ್ಕೋಸ್ಕರ ಏನು ಮಾಡಿದೆ ಅಂತ ನೋಡಿ. ಬಾಣಲಿಯಲ್ಲಿ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ ಮತ್ತು ಕರಿಬೇವನ್ನ ಸ್ವಲ್ಪ ಹಾಕಿ ಅವುಗಳನ್ನೆಲ್ಲ ಫ್ರೈ ಮಾಡಬೇಕು. ನನಗೆ ಯೂಶಲಿ ಚಿತ್ರಾನ್ನದಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ ಜಾಸ್ತಿ ಪ್ರಮಾಣದಲ್ಲಿದ್ದರೆ ಇಷ್ಟ, ಬಾಯಿ ಬಾಯಿಗೂ ಸಿಗ್ತಾ ಇರಬೇಕು. ಸೊ ಜಾಸ್ತಿ ಪ್ರಮಾಣದಲ್ಲೇ ಹಾಕ್ತೀನಿ. ಇದಕ್ಕೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಅರಿಶಿನ ಪುಡಿ ಹಾಕಿದ್ಮೇಲೆ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಮಾವಿನಕಾಯಿ ತುರಿ ಹಾಕಬೇಕು. ನಾನು ನಿನ್ನೆ ಯೂಸ್ ಮಾಡಿದ್ದು ಹುಳಿ ಮಾವಿನಕಾಯಿ. ಸೊ ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆ ಒಂದು ಚಮಚದಷ್ಟು ಹಾಕಿದೆ. ಮಾವಿನಕಾಯಿ ತುಂಬ ಹುಳಿ ಇದ್ದರೆ ಈ ಥರ ಸಕ್ಕರೆ ಹಾಕೋದ್ರಿಂದ ಹುಳಿ ಸ್ವಲ್ಪ ಹೊಟ್ಟೋಗುತ್ತೆ ಆ್ಯಂಡ್ ಟೇಸ್ಟ್ ಚೆನ್ನಾಗಿರುತ್ತೆ ಸಕ್ಕರೆ ಹಾಕಿ ತಿಂದರೆ. ಸೊ ಈ ಥರ ಮಾಡಿದೆ. ಮಾವಿನಕಾಯಿ ಹಾಕಿದ್ಮೇಲೆ ಉಪ್ಪು ಸಕ್ಕರೆ ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಅದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಕೆಲವರು ಹಸಿ ಮಾವಿನಕಾಯಿ ತುರಿನ ಅನ್ನದ ಮೇಲೆ ಹಾಕ್ಕೊಂಡು ಚಿತ್ರಾನ್ನದ ಒಗ್ಗರಣೆ ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾರೆ, ಅದೇ ಬೇರೆ ಟೇಸ್ಟು. ನಾನು ಈ ಥರ ತೋರಿಸಿದ್ದೀನಲ್ವ, ಈ ಥರ ಮಾಡಿದ್ರೇ ಬೇರೆ ಟೇಸ್ಟು, ಇದು ಸಖತ್ತಾಗಿರುತ್ತೆ. ಸೊ ಆಯಿಲಲ್ಲಿ ಈ ಮಾವಿನಕಾಯಿ ಎಲ್ಲ ಒಂದು ಎರಡು ನಿಮಿಷ ಫ್ರೈ ಆಗಿ ಸ್ವಲ್ಪ ಎಣ್ಣೆ ಎಣ್ಣೆ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆದಾಗ ಆಫ್ ಮಾಡಿದ್ರೆ ನಮ್ಗೆ ಒಗ್ಗರಣೆ ರೆಡಿ ಆಗುತ್ತೆ. ಅನ್ನನ ಇದ್ರ ಮೇಲೆ ಬಗ್ಸಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮಗೆ ಮ್ಯಾಂಗೋ ರೈಸ್ ರೆಡಿ ಆಗುತ್ತೆ. ಸೊ ನೋಡಿ, ಇದು ಎರಡು ನಿಮಿಷ ಫ್ರೈ ಆದಮೇಲೆ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಈ ಥರ ಗೊಜ್ಜು ರೆಡಿ ಆಗುತ್ತೆ. ಬೇಕಾದರೆ ಈ ಗೊಜ್ಜನ್ನ ನೀವು ಸ್ಟಾಕ್ ಇಟ್ಕೊಂಡು ಬೇಕಾದಾಗ ಅನ್ನಕ್ಕೆ ಕಲಿಸ್ಕೊಂಡು ತಿನ್ಬೋದು. ಈ ಕಡೆ ಕರ್ಡ್ ರೈಸ್ಗೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇದು ಸ್ಪೆಷಲ್ ಆಗಿರುವಂಥ ಕರ್ಡ್ ರೈಸು. ಒಗ್ಗರಣೆ ಡಿಫ್ರೆಂಟಾಗಿ ತೋರಿಸ್ತೀನಿ. ಎಣ್ಣೆ, ಸಾಸಿವೆ, ಕಡಲೆಬೇಳೆ ಹಾಕಿದ್ದೀನಿ ಒಗ್ಗರಣೆಗೆ. ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಹೆಚ್ಕೊಂಡಿರೋಂಥ ಗ್ರೀನ್ ಚಿಲ್ಲೀಸ್ ಸ್ವಲ್ಪ ಹಾಕ್ತಾ ಇದ್ದೀನಿ. ಇದನ್ನು ಕೆಲವು ಕಾಲ ಫ್ರೈ ಮಾಡೋಣ. ಇದಕ್ಕೆ ಗ್ರೀನ್ ಚಿಲ್ಲೀಸು ರೌಂಡಾಗಿ ಕಟ್ ಮಾಡಿದ್ದೀನಿ, because hotel ಎಫೆಕ್ಟ್ ಕೊಡೋಣ ಅಂತ. ಬೆಳಗ್ಗೆ ಸಾಂಬಾರ್ಗೆ ಚಿಕ್ಕ ಈರುಳ್ಳಿ ಹಾಕಿದ್ನಲ್ಲ, ಅವಾಗ ಒಂದಷ್ಟು ಬಿಡಿಸ್ಕೊಂಡು ಇಟ್ಕೊಂಡಿದ್ದೆ. ಸೊ ಚಿಕ್ಕ ಈರುಳ್ಳಿನ ಇದಕ್ಕೆ ಹಾಕಿ ಎರಡು ನಿಮಿಷ ಫ್ರೈ ಮಾಡಬೇಕು. ಈರುಳ್ಳಿ ಒಂದು ಐವತ್ತು ಪರ್ಸೆಂಟ್ ಅಷ್ಟು ಫ್ರೈ ಆದರೆ ಚೆನ್ನಾಗಿರುತ್ತೆ. ಮತ್ತು ಒಣದ್ರಾಕ್ಷಿ ಒಂದು ಹಿಡಿಯಷ್ಟು ಹಾಕ್ತಾ ಇದ್ದೀನಿ. ನೀವು ಕರ್ಡ್ ರೈಸ್ಗೆ ಈ ಥರ ಈರುಳ್ಳಿ ಮತ್ತು ದ್ರಾಕ್ಷಿ ಹಾಕೊಳ್ತೀನಿ, ಸಖತ್ತಾಗಿರುತ್ತೆ. ಕಚುಮ್ ಕುಚುಮ್ ಅಂತ ಈರುಳ್ಳಿ ಸಿಗ್ತಾ ಇದ್ರೆ ಕರ್ಡ್ ರೈಸಲ್ಲಿ ನಿಜವಾಗ್ಲೂ ಬಾಯಿಗೆ ಒಂಥರ ಗುಡ್ ಫೀಲ್ ಕೊಡುತ್ತೆ. ಒಂದು ಅರ್ಧ ಚಮಚ ಜೀರಿಗೆ ಸಹ ಸೇರಿಸಿದ್ದೀನಿ. ಸೊ ಈರುಳ್ಳಿ ಎಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಫ್ರೈ ಆದಮೇಲೆ ಸ್ಟವ್ ಆಫ್ ಮಾಡಬೇಕು. ಇಲ್ಲಿ ಅನ್ನನ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಸ್ವಲ್ಪ ಹಾಲು, ಮೊಸರು, ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇಟ್ಟಿದ್ದೀನಿ. ಯಾವಾಗೂ ಅಷ್ಟೇ ಕರ್ಡ್ ರೈಸು ಕ್ರೀಮಿ ಕ್ರೀಮಿ ಆಗಿದ್ರೆ ಚೆನ್ನಾಗಿರುತ್ತೆ. ಸೊ ಈ ಒಗ್ಗರಣೆ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ನಮಗೆ ಕರ್ಡ್ ರೈಸ್ ಸಹ ರೆಡಿ ಆಯಿತು. ಚಿತ್ರಾನ್ನ ರೆಡಿ ಆಯಿತು, ಕರ್ಡ್ ರೈಸ್ ರೆಡಿ ಆಯಿತು. ಆ್ಯಂಡ್ ಸರ್ವ್ ಮಾಡಿದೆ, ಎಲ್ಲರೂ ಇಷ್ಟಪಟ್ಟು ತಿಂದರು. ಮತ್ತು ಮಧ್ಯಾಹ್ನದ ವೇಳೆ ಸ್ವಲ್ಪ ಫೋರ್ ಫೈವ್ ಓ ಕ್ಲಾಕ್ ಆಯಿತು, ಚಿಕ್ಕವ್ನು ನಿದ್ದೆ ಹೋದ. ಸೊ ಟೈಮ್ ಪಾಸ್ ಆಗಿ ಇವ್ರಿಗೆ ಏನು ಮಾಡೋದು ಅಂದರೆ ಗೇಮ್ಸ್ ಆಡ್ಸೋಣ ಅಂತ ಪ್ಲ್ಯಾನ್ ಮಾಡಿದೆ. ಸೊ ಈ ಥರ ಒಂದು ಟೆನ್ ಟು ಟ್ವೆಲ್ ಗೇಮ್ಸ್ ಆಡಿಸಿದೆ. ನಿಜವಾಗ್ಲೂ ಮಕ್ಕಳು ಇಷ್ಟಪಟ್ಟು ಟೈಮ್ನ ಸ್ಪೆಂಡ್ ಮಾಡಿದ್ರು. ಪ್ರತಿಯೊಂದು ಗೇಮ್ದು ವೀಡಿಯೋ ತೆಗ್ದಿದ್ದೀನಿ ನನ್ನ ಯೂಟ್ಯೂಬ್ ಶಾರ್ಟ್ಸಲ್ಲಿ. ಇವತ್ತಿಂದ ಒಂದೊಂದು ಗೇಮೇ ಹಾಕ್ಕೊಂಡು ಬರ್ತೀನಿ. ಸೊ ಡೀಟೇಲ್ಡಾಗಿ ನೀವು ಅಲ್ಲಿ ನೋಡ್ಬೋದು. ಈ ಗೇಮ್ ಬಂದು ಲೋಟಗಳನ್ನ ಸ್ಟ್ಯಾಕ್ ಮಾಡಬೇಕು. ಫಸ್ಟು ಬಾಲ್ನ ಒಂದೊಂದು ಲೋಟದಲ್ಲೇ ಪಾಸ್ ಮಾಡಿ ಎಲ್ಲ ಲೋಟನೂ ಸ್ಟ್ಯಾಕಿಂಗ್ ಮಾಡಬೇಕು. ಸೊ ನಿಮಗೆ ಡೀಟೇಲ್ ವಿಡಿಯೋ ಬೇಕು ಅಂದರೆ ನಾನು ಯೂಟ್ಯೂಬ್ ಶಾರ್ಟ್ಸ್ ಕೂಡ ನೀವು ಫಾಲೋ ಆಗಿ. ಸೆಕೆಂಡ್ ಗೇಮ್ ಈ ಥರ ಲೋಟಗಳನ್ನ ಜೋಡಿಸಿದ್ದೆ, ಒಂದು ಪೆನ್ಸಿಲ್ ಕೊಟ್ಟಿದ್ದೆ. ಪೆನ್ಸಿಲ್ ಸಹಾಯದಿಂದ ಲೋಟನ ಪಿಕ್ ಮಾಡಿ ಅವ್ರ ಕೈಯಲ್ಲಿ ಸ್ಟ್ಯಾಕ್ ಮಾಡ್ಕೋಬೇಕು. ಯಾರು ಫಸ್ಟ್ ಎಲ್ಲ ಲೋಟಗಳನ್ನ ಸ್ಟ್ಯಾಕ್ ಮಾಡ್ತಾರೋ ಅವರು ವಿನ್. ಈ ಥರ ಆಗಿತ್ತು. ಥರ್ಡ್ ಗೇಮ್ ಬಂದು ಲೋಟಗಳ ಮೇಲೆ ಬಾಲ್ ಇಟ್ಟಿದ್ದೀನಿ, ರಿವರ್ಸ್ ಮಾಡಿ ಒಂದೊಂದು ಬಾಲೇ ಈ ಥರ ಕ್ಯಾಚ್ ಹಾಕಿ ಅದೇ ಲೋಟದಲ್ಲಿ ಇಟ್ಕೊಂಡು ಪಕ್ಕಕ್ಕೆ ಇಟ್ಬಿಡೋದು. ಯಾರು ಫಸ್ಟ್ ಮಾಡ್ತಾರೋ ಅಥವಾ ಯಾರು ಕಮ್ಮಿ ಟೈಮಲ್ಲಿ ಬಾಲ್ಸ್ನೆಲ್ಲನೂ ಲೋಟದಲ್ಲಿ ಕ್ಯಾಚ್ ಇಟ್ಕೊತಾರೋ ಅವರು ವಿನ್ ಥರ. ಸೊ ಈ ಥರ ಮಕ್ಕಳು ಎಂಜಾಯ್ ಮಾಡ್ಕೊಂಡ್ರು. ಬರೀ ಲೋಟ ಅಂದರೆ ಪೇಪರ್ ಲೋಟಸ್ಸು ಮತ್ತು ಒಂದಷ್ಟು ಬಾಲ್ಸ್ ಇದ್ದರೆ ಸಾಕು, ಎಷ್ಟೊಂದು ಗೇಮ್ಸ್ ಆಡಿಸ್ಬೋದು ಗೊತ್ತಾ. ನಾನು ಸುಮಾರು ಹನ್ನೆರಡು ಗೇಮ್ ಆಡಿಸ್ದೆ ಆ್ಯಂಡ್ ಪ್ರತಿಯೊಂದು ಗೇಮನ್ನು ಮಕ್ಕಳು ಎಂಜಾಯ್ ಮಾಡಿಕೊಂಡೆ ಆಡ್ಕೊಂಡ್ರು. ಸೊ ನನಗೂ ಒಂಥರ ಇಷ್ಟ ಆಯಿತು. ಈ ಗೇಮ್ ಏನಪ್ಪ ಅಂದರೆ ಮೂರು ಲೋಟನ ಬಾರ್ಲ್ ಹಾಕಿದ್ದೀನಿ ಆ್ಯಂಡ್ ಒಂದು ಈ ಥರ ನೋಡಿ ಯೆಲ್ಲೋ ಕಲರ್ ಲೋಟ ಫಸ್ಟ್ ಇದಕ್ಕೆ ಇಟ್ಟಿದ್ದೀನಿ. ಒಂದು ಲೋಟನ ಅವರು ಫ್ಲಿಪ್ ಮಾಡಬೇಕು. ಸೊ ಲೋಟ ನಿಂತ್ಕೊಂಡಾಗ ನಾವು ಯೆಲ್ಲೋ ಲೋಟನ ಶಿಫ್ಟ್ ಮಾಡಬೇಕು. ಸೊ ನನ್ನ ಮಗಂದು ವೀಡಿಯೋ ಕ್ಲಿಪ್ ನೀವು ಗಮನಿಸ್ಬೋದು. ಲೋಟ ಸ್ಟ್ಯಾಂಡ್ ಆದಾಗ ಅವನು ಯೆಲ್ಲೋ ಲೋಟನ ಶಿಫ್ಟ್ ಮಾಡ್ತಾನೆ. ಸೊ ನಮ್ಗೆ ಯೆಲ್ಲೋ ಗ್ಲಾಸು ಈಚೆಗೆ ಬಂದರೆ ಫಸ್ಟು ಅವ್ರು ವಿನ್ನರ್ ಅಂತ. ಮತ್ತು ಒಂದಷ್ಟು ಲೋಟಗಳನ್ನ ಜೋಡಿಸಿ ಒಂದು ಬಾರ್ಡರ್ ಹಾಕಿದ್ದೀನಿ. ಬಾರ್ಡರ್ಗೆ ಆ ಕಡೆ ಬಾಲ್ನ ಬೌನ್ಸ್ ಮಾಡಬೇಕು. ಸೊ ಎಷ್ಟು ಬಾಲ್ಸ್ ಬೀಳತ್ತೆ ಅಂತ ಫೈವ್ ಬಾಲ್ಸ್ ಕೊಟ್ಟಿರ್ತೀನಿ. ಯಾರ್ದು ಜಾಸ್ತಿ ಬಾಲ್ಸ್ ಬೀಳತ್ತೆ ಅವರು ವಿನ್ನರ್ ಅಂತ. ಆಮೇಲೆ ಒಂದಷ್ಟು ಸ್ಕೆಚ್ ಪೆನ್ಸ್ನ ದೂರದಲ್ಲಿ ನಿಲ್ಲಿಸಿದ್ದೀನಿ. ಅವ್ರಿಗೆ ಫೈವ್ ಬಾಲ್ಸ್ ಕೊಟ್ಟಿರ್ತೀನಿ, ಈ ಕಡೆ ಫೈವ್ ಪೆನ್ಸ್ ಇಟ್ಟಿದ್ದೀನಿ. ಬೌನ್ಸ್ ಮಾಡಬೇಕು ಬಾಲ್ಸ್ನ, ಪಿಚ್ಚಾಗಿ ಬಾಲು ಸ್ಕೆಚ್ ಪೆನ್ನ ಬೀಳಿಸ್ಬೇಕು. ಸೊ ಫೈವ್ ಬಾಲ್ಸಲ್ಲಿ ಎಷ್ಟು ಪೆನ್ಸ್ನ ಬೀಳಿಸ್ತಾರೆ ಅನ್ನೋದೇ ಗೇಮು. ಇನ್ನೊಂದೊಂದಷ್ಟು ಪೆನ್ಸ್ ಕೊಟ್ಬಿಟ್ಟು ಇವಾಗ ನಾನು ಟ್ವೆಂಟಿ ಫೈವ್ ಸುಮಾರು ಪೆನ್ಸ್ ಕೊಟ್ಟಿದ್ದೀನಿ. ಯಾರು ಫಸ್ಟು ಎಲ್ಲ ಪೆನ್ಸ್ನ ಸ್ಟ್ಯಾಂಡ್ ಮಾಡ್ತಾರೆ ಅಂತ. ಸೊ ಈ ಗೇಮೂ ಇಷ್ಟ ಆಯಿತು ಎಲ್ಲರಿಗೂ. ಗೇಮ್ಸು ನೋಡೋಕ್ಕೆ ಕೇಳೋಕ್ಕೆ ಸಿಂಪಲಾಗಿರ್ಬೋದು, ಬಟ್ ಆಡ್ತಾ ಇದ್ದರೆ ಇರೋ ಫನ್ ಅಂತೂ ನಾನು ಬಾಯಲ್ಲಿ ಹೇಳೋಕ್ಕಾಗಲ್ಲ. Because ಅವ್ರು ಅಷ್ಟು ಎಂಜಾಯ್ ಮಾಡ್ಕೊಂಡು ಆಡಿದ್ರು, ನನಗೂ ಆಡ್ಸೋಕ್ಕೆ ಇಷ್ಟ ಆಯಿತು. ಇದು ನೋಡಿ ಚೆನ್ನಾಗಿದೆ ಗೇಮು. ಒಂದು ಕರ್ಟನ್ ಬಾಕ್ಸ್ ಅಥವಾ ಕ್ರೇಟ್ ತಗೊಂಡು ಒಳಗಡೆ ವೆಜಿಟೇಬಲ್ಸು, ಫ್ರೂಟ್ಸು ಏನು ಬೇಕಾದರೂ ಕಪ್ಪಲ್ಲಿ ನಾಲ್ಕು ಇಟ್ಟಿರ್ಬೋದು. ಅದನ್ನು ಕ್ಲೋಸ್ ಮಾಡಿ ಪ್ಲೇಯರ್ ಆ ಕಡೆಯಿಂದ ಸೇಮ್ ಫೋರ್ ಕಪ್ಸ್ ಕೊಟ್ಟಿರ್ತೀವಿ, ಅವರು ಅಂದಾಜಾಗಿಡಬೇಕು ಎಷ್ಟು ಮ್ಯಾಚ್ ಆಗುತ್ತೆ ಅಂತ ಹೇಳಿ. ಸೊ ಈ ಗೇಮ್ ಅಂತೂ ತುಂಬಾ ಇಷ್ಟ ಆಯಿತು. ರಿಪೀಟೆಡಾಗಿ ಮಕ್ಕಳು ಆಡ್ತಾನೇ ಇದ್ರು, ಒನ್ ಪಾಯಿಂಟು ಟೂ ಪಾಯಿಂಟು ಅಂತ ಮಾತಾಡಿಕೊಂಡು. ಇನ್ನೊಂದು ಗೇಮ್ ಇದು. ಟೇಬಲ್ ಮೇಲೆ ಬಾರ್ಡರ್ಸ್ ಹಾಕಿ ಒಂದೊಂದು ಬಾರ್ಡ್ರ್ ಒಳಗಡೆ ಒಂದೊಂದು ತಿನ್ನೋ ಐಟಮ್ ಇಟ್ಟಿದ್ದೀನಿ. ಒಂದು ಬಾಟಲ್ ಕೊಟ್ಟು ರೋಲ್ ಮಾಡೋಕ್ಕೆ ಹೇಳಿದೆ. ಬಾಟಲ್ ಎಲ್ಲಿ ಸ್ಟಾಪ್ ಆಗುತ್ತೋ ಅಲ್ಲಿ ನಾನು ಏನು ಐಟಮ್ ಇಟ್ಟಿದ್ದೀನೋ ಅದು ತಿನ್ನಬೇಕು ಅಂತ. ಸೊ ನನ್ನ ಮಗನಿಗೆ ದುಡ್ಡಿಟ್ಟಿದ್ದೆ, ಅದು ಗೆದ್ದ. ಸೊ ನಮ್ಮ ಅಕ್ಕ ಮಗಳು ಚಾಕ್ಲೇಟ್ ಗೆದ್ಲು, ನಮ್ಮ ಅತ್ತಿಗೆ ಮಗಳು ಚಿಲ್ಲಿಗೆ ಬಂತು, ಚಿಲ್ಲಿ ತಿಂದರು. ಸೊ ಅದೊಂಥರ ಫನ್ನಿಯಾಗಿತ್ತು. ಸಾಯಂಕಾಲ ಹಾಗೇ ಹೋಯಿತು ಗೇಮ್ಸ್ ಆಡ್ತಾ ಇದ್ರೆ. ಸೊ ಏನೂ ಮಾಡೋಕ್ಕೆ ಟೈಮ್ ಇರಲಿಲ್ಲ. ವ್ಯಾಫಲ್ ಮಿಕ್ಸ್ ರೆಡಿ ಇತ್ತು. ನಾನು ಈ ವ್ಯಾಫಲ್ ಮಿಕ್ಸ್ ಬಗ್ಗೆ ಪ್ರೀವಿಯಸ್ ವೀಡಿಯೋಸಲ್ಲಿ ಹೇಳಿದ್ದೀನಿ. ಇದು ಅರ್ಚನಾಸ್ ಕಿಚನ್ದು, ಯಾವುದೇ ಪ್ರಮೋಷ್ನಲ್ ವೀಡಿಯೋ ಅಲ್ಲ, ನನಗೆ ಪರ್ಸ್ನಲಾಗಿ ಫೇವ್ರೇಟ್ ಇದು. ಆ್ಯಂಡ್ ಮಕ್ಕಳಿಗೆ ಹೆಲ್ತ್ ಕಾ ಪರ್ಸ್ಪೆಕ್ಟಿವ್ ಆಗಿ ನಾನು ಇದನ್ನೇ ತರಿಸ್ತೀನಿ. ಓಟ್ಸಿಂದ ಮಾಡಿರೋದು ಆ್ಯಂಡ್ ಝೀರೋ ಮೈದಾ. ಇದನ್ನು ಜಸ್ಟ್ ಒಂದು ಕಪ್ಪಲ್ಲಿ ಹಾಕಿ ಎರಡು ಚಮಚದಷ್ಟು ಎಣ್ಣೆ ಹಾಕಿ ಹಾಲಲ್ಲಿ ಮಿಕ್ಸ್ ಮಾಡೋದಷ್ಟೇ. ಸೊ ಕನ್ಸಿಸ್ಟೆನ್ಸಿ ಯಾವ ರೀತಿ ಮಿಕ್ಸ್ ಮಾಡಬೇಕಂದ್ರೆ ಈ ಕೇಕ್ದು ಬ್ಯಾಟರ್ ಇರುತ್ತಲ್ಲ ಅಷ್ಟು ದಪ್ಪನಾಗೆ ಮಿಕ್ಸ್ ಮಾಡಿದ್ರೆ ಸಾಕು. ಸ್ವಲ್ಪ ಸ್ವಲ್ಪ ಹಾಲು ಹಾಕೊಂಡು ಮಿಕ್ಸ್ ಮಾಡಿ, ಬೇಗ ಜಾಸ್ತಿ ಆಗೋಗತ್ತೆ. ಸೊ ಈ ವ್ಯಾಫಲ್ಲು ನಿಮಗೆ ಈಸಿಯಾಗಿ ಮಾಡ್ಕೋಬೋದು. ಇದೇ ಮಿಕ್ಸಲ್ಲಿ ನೀವು ಪ್ಯಾನ್ ಕೇಕ್ ಸಹ ಮಾಡ್ಕೋಬೋದು. ಅವ್ರದ್ದು ಎರಡು ಫ್ಲೇವರ್ಸ್ ಇರುತ್ತೆ, ಅರ್ತಿ ಚಾಕ್ಲೇಟ್ ಅಂತ ಒಂದು, ವೆನಿಲಾ ಅಂತ ಒಂದು. ಅರ್ಚನಾಸ್ ಕಿಚನ್ ಡಾಟ್ ಕಾಮ್ ಅನ್ನೋ ವೆಬ್ಸೈಟಲ್ಲಿ ಹೋಗಿ ನೀವು ಆರ್ಡ್ರ್ ಮಾಡ್ಕೋಬೋದು. ನಾನು ರಿಪೀಟೆಡಾಗಿ ಆರ್ಡ್ರ್ ಮಾಡ್ತಾನೆ ಇರ್ತೀನಿ, ಮನೇಲಿ ಯಾವಾಗೂ ಸ್ಟಾಕ್ ಇದ್ದೇ ಇರುತ್ತೆ. ಸೊ ಪುಟಾಣಿ ವ್ಯಾಫಲ್ ಮೇಕರಲ್ಲಿ ಮಕ್ಕಳಿಗೆ ವ್ಯಾಫಲ್ ಮಾಡಿಕೊಟ್ಟೆ. ಒಂದು ಅರ್ಧ ಚಮಚದಷ್ಟು ಎಣ್ಣೆ ವ್ಯಾಫಲ್ ಮೇಕರಲ್ಲಿ ಹಾಕಿಬಿಟ್ಟು ಇದನ್ನೊಂದು ಎರಡು ಚಮಚದಷ್ಟು ಹಾಕಿ ಯೂಶುವಲ್ ಸ್ಯಾಂಡ್ವಿಚ್ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಸ್ವಿಚ್ ಆನ್ ಮಾಡಿ ಮಾಡ್ಕೊಳ್ಳೋದು. ಸೊ ವ್ಯಾಫಲ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ನಾನೇ ಇಷ್ಟಪಟ್ಟು ತಿಂತೀನಿ. ಇನ್ನು ಮಕ್ಕಳ ಕತೆ ಹೇಳಬೇಕಾ? ಇದ್ರ ಮೇಲೆ ಒಂದು ಅವ್ರಿಗೆ ಇಷ್ಟ ಆಗಿರೋಂಥ ಟಾಪಿಂಗ್ಸ್ ಹಾಕ್ಕೊಟ್ರೆ ಅವ್ರು ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಸೊ ಈ ಥರ ವ್ಯಾಫಲ್ ಮಿಕ್ಸ್ ಹಾಕಿಬಿಟ್ಟು ಪ್ಲಗ್ ಇನ್ ಮಾಡಬೇಕು. ಇಲ್ಲಿ ಲೈಟ್ ಅಂಟ್ಕೊಳ್ಳುತ್ತೆ, ಲೈಟ್ ಆಫ್ ಆದಾಗ ವ್ಯಾಫಲ್ ಆಗಿದೆ ಅಂತ. ಈ Waffle maker ನಾನು ಅಮೆಝಾನಿಂದ ತೊಗೊಂಡಿದ್ದು. ನಾನು ತಗೊಂಡಾಗ ತೌಸಂಡ್ ಚೇಂಜ್ ಇತ್ತು, ಈಗ ಸೆವೆನ್ ಹಂಡ್ರೆಡು ಏಯ್ಟ್ ಹಂಡ್ರೆಡ್ಗೆ ಬರುತ್ತೆ. ಸೊ ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ಆರ್ಡರ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ಲು. ನೀವು ಮಕ್ಳಿಗೆ ದೋಸೆ ಹಿಟ್ಟು ಸಹ ಇದರಲ್ಲಿ ಹಾಕ್ಕೊಂಡು ದೋಸೆ ವ್ಯಾಫಲ್ ಮಾಗಿ ಮಾಡ್ಕೊಡ್ಬೋದು. ಅವ್ರಿಗೆ ಡಿಫ್ರೆಂಟಾಗಿ ಕಾಣಿಸಿದ್ರೆ ತಿಂತಾರೆ. ಸೊ ಈ Waffle maker ಅಂತೂ ನನಗೆ ಲೈಫ್ ಚೇಂಜಿಂಗ್ ಗ್ಯಾಡ್ಜೆಟ್ ಅಂತಲೇ ಹೇಳ್ಬೋದು. ಸೊ ಡೆಫಿನೆಟಾಗಿ ನಾನು ರೆಕಮೆಂಡ್ ಮಾಡ್ತೀನಿ, ಇದನ್ನು ಬೈ ಮಾಡಿದ್ರೆ ಒಳ್ಳೇದೇನೆ. ಸೊ ವ್ಯಾಫಲ್ ರೆಡಿ ಆಯಿತು, ಸರ್ವಿಂಗ್ ಪ್ಲೇಟಲ್ಲಿ ಇಟ್ಟಿದ್ದೀನಿ. ಇದ್ರ ಮೇಲೆ ಐಸಿಂಗ್ ಶುಗರ್ ಅಂದರೆ ಸಕ್ಕರೆ ಪುಡಿನ ಈ ಥರ ಸ್ಪ್ರಿಂಕಲ್ ಮಾಡ್ತಾ ಇದ್ದೀನಿ. ಅದ್ರ ಮೇಲೆ ಸ್ವಲ್ಪ ಚಾಕ್ಲೇಟ್ ಸಿರಪ್ನ ಹಾಕ್ತಾ ಇದ್ದೀನಿ. ಈ ಟಾಪಿಂಗ್ಸ್ ನಿಮ್ಮ ಇಷ್ಟ, ನಿಮ್ಗೆ ಯಾವ್ದು ಬೇಕಾದರೂ ಅದು ಹಾಕ್ಕೋಬೋದು. ಕೊನೆಯಲ್ಲಿ ವೆನಿಲಾ ಐಸ್ ಕ್ರೀಮ್ ಒಂದಷ್ಟು ಹಾಕಿ ಸರ್ವ್ ಮಾಡೋದು. ಸೊ ಇದನ್ನು ಅವರು ತಿನ್ಕೊಂಡು ಎಂಜಾಯ್ ಮಾಡಿದ್ರು.
ಮಿಕ್ಸ್ ಸ್ವಲ್ಪ ಇದ್ದಿದ್ದಕ್ಕೆ ಒಬ್ಬೊಬ್ರಿಗೆ ಒಂದೊಂದೇ ಬಂದಿದ್ದು, ಬಟ್ ಸಾಕು ಅನ್ಸುತ್ತೆ. ಈವ್ನಿಂಗ್ ಸ್ನ್ಯಾಕಿಗೆ ಲೈಟಾಗಿ ಚೆನ್ನಾಗಿರುತ್ತೆ. ಆ್ಯಂಡ್ ಐಸ್ ಕ್ರೀಮ್ ಜೊತೆ ಕೊಟ್ಟಿರೋದಕ್ಕೆ ಸ್ವಲ್ಪ ಹೆವಿ ಅಂತಲೇ ಅನಿಸುತ್ತೆ. ಸೊ ಮಕ್ಕಳು ಎಂಜಾಯ್ ಮಾಡಿಕೊಂಡು ತಿಂದರು. ಲಾಸ್ಟಲ್ಲಿ ಚಿಕ್ಕದಾಗಿ ಹಿಟ್ಟು ಹಾಕ್ಬಿಟ್ಟು ಚಿಕ್ಕ ವ್ಯಾಫಲ್ಲು ನನ್ನ ಪುಟಾಣಿ ಬೇಬಿಗೆ ಮಾಡಿಕೊಟ್ಟೆ. ಸೊ ಅವನು ಸಹ ಎಂಜಾಯ್ ಮಾಡ್ಕೊಂಡು ತಿಂದ. ವ್ಯಾಫಲ್ ಒಳಗಡೆ ಮೆತ್ತಗೆ, ಈಚೆ ಗರ್ಗರಿಯಾಗಿರುತ್ತೆ. ಸೊ ಆ ಟೆಕ್ಸ್ಚರೇ ಮಕ್ಕಳನ್ನ ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ ಇಷ್ಟು ಆಯಿತು. ರಾತ್ರಿ ಏನಪ್ಪ ಡಿನ್ನರ್ ಮಾಡೋದು ಅಂತ ಇದ್ದರೆ ಇಡ್ಲಿ ಹಿಟ್ಟಿತ್ತಲ್ವ, ಇಡ್ಲಿ ಇಟ್ಬಿಡೋಣ ಅಂತ ಇಡ್ಲಿ ಹಿಟ್ಟು ಇಟ್ಬಿಟ್ಟೆ. ಮತ್ತು ನನ್ನ ಅಕ್ಕ ಮಗಳು ಇಟ್ಕೊಂಡು ನಾನು ಮಾಡ್ತೀನಿ ಸಮಥಿಂಗ್ ಸ್ಪೆಷಲ್ ಚಿಕ್ಕಮ್ಮ ನೀನು ಕೂತ್ಕೋ ಅಂತ ಹೇಳಿದ್ಲು. ಸೊ ನಾನು ಅವ್ರನ್ನ ಕಿಚನಿಗೆ ಬಿಟ್ಟೆ, ಮಗನ ನಾನು ಮತ್ತು ಅಕ್ಕ ಮಗಳನ್ನ ಏನಾದರೂ ಮಾಡ್ಕೊಳ್ಳಿ ಅಂತ. ಆ ಕಡೆ ವೀಡಿಯೋನೂ ಶೂಟ್ ಮಾಡ್ತಾಯಿದ್ದೀನಿ, ಅವಳು ಯಾವ ರೆಸಿಪಿ ಮಾಡ್ತಿದ್ದಾಳೆ ಅಂತ ತೋರಿಸೋಣ ಅಂತ. ಸೊ ಅವರು ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಕೇಳಿದೆ, ಹೇಳಿದ್ರು, ಎತ್ಕೊಟ್ಟೆ. ಮತ್ತು ನಾನು ಈ ಕಡೆ ಬಂದುಬಿಟ್ಟೆ. ಅವ್ರಾಗ ಅವರೇ ಎಲ್ಲನೂ ಮಾಡಿಕೊಟ್ರು, ಚೆನ್ನಾಗಿತ್ತು. ಈ ಬಿಗಿನರ್ಸು ಅಥವಾ ಈ ಥರ ಚಿಕ್ಕ ಮಕ್ಕಳು ಏನಾದರೂ ಕಲ್ತ್ಕೊಂಡು ಮಾಡಿಕೊಟ್ರೆ ನಮಗೊಂಥರ ಖುಷಿ ಅಲ್ವಾ. ಸೊ ಕುಕ್ಕಿಂಗ್ ಮಾಡ್ತೀನಿ ಅಂತ ಅವರು ಜೋಶಲ್ಲಿ ಬರ್ತಾರೆ, ನಾವು ಬಿಟ್ಟರೆ ಅವ್ರಿಗೊಂಥರ ಗುಡ್ ಫೀಲ್ ಆಗುತ್ತೆ. ಸೊ ಇಲ್ಲಿ ಅವಳು ಪುಡಿ ಇಡ್ಲಿ ಮಾಡಿಕೊಟ್ಲು, ಅದು ಡಿಫ್ರೆಂಟಾಗಿ ಮಾಡಿಕೊಟ್ಲು. ಹೇಗೆ ಅಂತ ತೋರಿಸ್ತೀನಿ. ಈ ವಿಡಿಯೋ ಕ್ಲಿಪ್ಪು ಮೊಬೈಲ್ ಇಟ್ಟು ಶೂಟ್ ಮಾಡಿರೋದು. ಇಲ್ಲೊಂದು ಪ್ಯಾನ್ಗೆ ಅವಳು ಎಣ್ಣೆ ಹಾಕ್ಕೊಂಡ್ಲು. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು ಹಾಕ್ಕೊಂಡಿದ್ದಾರೆ. ಕರಿಬೇವನ್ನ ಸ್ವಲ್ಪ ಗರ್ಗರಿ ಮಾಡಿ ಇಡ್ಲಿನ ಆಲ್ರೆಡಿ ಪೀಸಸ್ ಆಗಿ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಈಗ ಒಗ್ಗರಣೆಗೆ ಆ ಇಡ್ಲಿನ ಹಾಕಿ ಒಂದು ಐದು ನಿಮಿಷ ಇಡ್ಲಿನ ಫ್ರೈ ಮಾಡ್ತಾಯಿದ್ರು. ಸೊ ಈಚೆ ಲೇಯರ್ ಎಲ್ಲ ಗರ್ಗರಿಯಾಗಿ ಆಗುತ್ತೆ ಆ್ಯಂಡ್ ಒಂಥರ ಗುಡ್ ಟೆಕ್ಸ್ಚರ್ ಬರುತ್ತೆ, ಲೈಟ್ ಬ್ರೌನಿಶ್ ಬರುತ್ತೆ. ಸೊ ಸ್ನ್ಯಾಕಾಗೂ ತಗೋಬೋದು ಇದನ್ನು, ಡಿನ್ನರಾಗೂ ತಗೋಬೋದು. ಇಡ್ಲಿ ಮಿಕ್ಕಿದಾಗ ಈ ಥರ ಮಕ್ಳಿಗೆ ಮಾಡಿಕೊಟ್ರೆ ನಮಗೆ ಇಡ್ಲಿ ಖಾಲಿ ಆಗೋದೇ ಗೊತ್ತಾಗಲ್ಲ. ಮಕ್ಕಳ ಲಂಚ್ ಬಾಕ್ಸ್ಗೆ, ಸ್ನ್ಯಾಕ್ ಬಾಕ್ಸ್ಗೂ ಸಹ ಕಳಿಸ್ಬೋದು. ಬೇಕಾದರೆ ನೀವು ಇಡ್ಲಿನ ಇನ್ನು ಸ್ವಲ್ಪ ಸಣ್ಣದಾಗಿ ಚಾಪ್ ಮಾಡಿಕೊಂಡ್ರೆ ಅದು ಸ್ನ್ಯಾಕ್ ಆಗೋಗುತ್ತೆ. ಸೊ ಈ ಥರ ಐದು ನಿಮಿಷ ಫ್ರೈ ಮಾಡಿದ್ಮೇಲೆ ಇದಕ್ಕೆ ಚಟ್ನಿ ಪುಡಿ ಹಾಕಿದ್ರು ಅವರು. ಚಟ್ನಿ ಪುಡಿ ಯೂಶಲಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಇದು ಬೇಸಿಕ್ ರೆಸಿಪಿ, ಸೊ ಅದಕ್ಕಾಗಿ ನಾನು ಅದರ ರೆಸಿಪಿನೂ ಏನು ಹೇಳ್ತಾ ಇಲ್ಲ. ಕಡಲೆ ಪಪ್ಪಿಂದ ಮಾಡಿರೋಂಥ ಚಟ್ನಿ ಪುಡಿ. ಸೊ ಅದು ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿ ಕೊನೆಯಲ್ಲಿ ಇನ್ನೇನು ಆಯ್ತಪ್ಪ ಅಂದಾಗ ಸ್ವಲ್ಪ ಉಪ್ಪನ್ನ ಉದುರಿಸ್ಕೊಂಡು ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಂಡ್ರು. ಎಲ್ಲ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿಕೊಂಡ್ರು. ಸೊ ಇಷ್ಟಾಗಿತ್ತು ಪುಡಿ ಇಡ್ಲಿ. ಯೂಶಲಿ ನಾವು ಪುಡಿ ಇಡ್ಲಿ ಅಂದರೆ ಇಡ್ಲಿ ಇಡ್ಲಿನೇ ತವದ ಮೇಲೆ ಹಾಕಿ ತುಪ್ಪ ಹಾಕಿ ಪುಡಿ ಹಾಕ್ತೀವಿ, ಬಟ್ ಇದೊಂಥರ ಡಿಫ್ರೆಂಟ್ ಆಗಿತ್ತು. ನನಗಂತೂ ತಿನ್ನೋಕ್ಕೆ ಇಷ್ಟ ಆಯಿತು. ಸೊ ರೆಸಿಪಿನ ರಿಪೀಟ್ ಮಾಡ್ಕೋಬೋದು, ನನ್ನ ಮಗನಿಗೂ ಸ್ಕೂಲಿಗೆ ಮಾಡ್ಕೋಬೋದು ಅಂತ ಮನಸ್ಸಲ್ಲಿ ಅಂದ್ಕೊಂಡೆ. ಸೊ ಇಷ್ಟನ್ನ ಮಾಡಿ ಅವ್ರು ಕೊಟ್ಟರು ಆ್ಯಂಡ್ ಡಿನ್ನರ್ ಇದಾಗಿತ್ತು. ಸೊ ಇದಾಗಿತ್ತು ಫ್ರೆಂಡ್ಸ್ ನಿನ್ನೆ complete vlog. Hope you like it. Meet you in the next vlog.